ಅನೈತಿಕ ಸಂಪರ್ಕಕ್ಕೆ ಬಿತ್ತು ಬ್ರೇಕ್. ನಿಮ್ಮ ಸಂಗಾತಿಯ ಮೊಬೈಲ್ ಕಂಟ್ರೋಲ್ ನಿಮ್ಮ ಕೈಯಲ್ಲಿ, ನಿಮ್ಮ ಮೊಬೈಲ್ ಕಂಟ್ರೋಲ್ ನಿಮ್ಮ ಸಂಗಾತಿಯ ಕೈಯಲ್ಲಿ. ಮೊಬೈಲ್ ಬಂಡವಾಳ ಬಯಲಾಗುತ್ತೆ, ಎಚ್ಚರ ಎಚ್ಚರ. ಹೌದು ವೀಕ್ಷಕರೇ, ಮೊನ್ನೆ ಕೂಡ ಒಂದು ಘಟನೆ ನಡೆದಿರುವಂಥದ್ದು. ಚಂದಾಪುರದ ಇಲ್ಲಲ್ಲಿಗೆ ಗ್ರಾಮದಲ್ಲಿ ಶಂಕರ್ ಎನ್ನುವ ಆತ ಆತನ ಹೆಂಡತಿಯ ತಲೆಯನ್ನು ಕತ್ತರಿಸಿ ಬುಟ್ಟಿಗೆ ಹಾಕೊಂಡು ಆತನೇ ಹೋಗಿ ಪೊಲೀಸ್ ಠಾಣೆಗೆ ಸರೆಂಡರ್ ಆಗಿರುವಂಥದ್ದು. ಈಗಾಗಲೇ ಈ ವಿಚಾರ ನಿಮಗೆ ಗೊತ್ತಿರಬೇಕು ವೀಕ್ಷಕರೇ. ಈಗ ಟಿವಿ ನ್ಯೂಸ್ಗಳಲ್ಲಿ ಈಗಾಗಲೇ ನೀವು ನೋಡಿರ್ಬೋದು. ಇವರು ಐದು ವರ್ಷಗಳ ಕಾಲ ಪ್ರೀತಿಸಿ ಮದುವೆ ಆಗಿದಂಥ ದಂಪತಿಗಳು. ಅಂದರೆ ಶಂಕರ್ಗೆ ಇಪ್ಪತ್ತೆಂಟು ವರ್ಷ ಆಗಿರುತ್ತೆ, ಮಾನಸಗೆ ಇಪ್ಪತ್ತಾರು ವರ್ಷ ಆಗಿರುತ್ತೆ. ಇವರು ಸತತ ಕಾಲ ಪರಸ್ಪರವಾಗಿ ಪ್ರೀತಿಸಿ ಮದುವೆ ಆಗಿದ್ದಂಥವ್ರು. ಈಗ ಆತನೇ ಹೆಂಡತಿಯ ತಲೆಯನ್ನು ಕತ್ತರಿಸಿ ಪೊಲೀಸ್ ಠಾಣೆಗೆ ಸರೆಂಡರ್ ಆಗಿರುವಂಥದ್ದು. ಇದಕ್ಕೆ ಕಾರಣ ಅನೈತಿಕ ಸಂಬಂಧ. ಹೆಂಡತಿ ಇನ್ನೊಬ್ಬನ ಜೊತೆ ಅನೈತಿಕ ಸಂಬಂಧ ಇಟ್ಕೊಂಡು ಆಕೆ ಗಂಡ ಕೆಲ್ಸಕ್ಕೆ ಹೋಗಿದ್ದಂಥ ಸಂದರ್ಭದಲ್ಲಿ ಆ ಪ್ರೇಯಸಿ, ಮೊಬೈಲ್ ಪ್ರೇಯಸಿಯನ್ನ ಮನೆಗೆ ಕರೆಸಿ ಚಕ್ಕಂದ ಆಡ್ತಾ ಇರ್ತಾಳೆ. ಅದೇ ಸಮಯಕ್ಕೆ ಗಂಡ ಮನೆಗೆ ಬರ್ತಾನೆ. ಒಂದಿನ ಲೇಟಾಗಿ ಬರಬೇಕಾಗಿದ್ದವನು ಒಂದಿನ ಮುಂಚಿತವಾಗಿ ಬರ್ತಾನೆ. ಇವರ ಬಂಡವಾಳ ಎಲ್ಲ ಕೂಡ ಬಯಲಾಗುತ್ತೆ. ಹೆಂಡತಿ ಇನ್ನೊಬ್ಬನ ಜೊತೆ ಚಕ್ಕಂದ ಆಡ್ತಿದ್ದಿದ್ದು ಕಣ್ಣಾರೆ ನೋಡಿ ಯಾವ ಗಂಡ ತಾನೇ ಸುಮ್ಮನೆ ಇರ್ತಾನೆ. ಆಗ ಗಂಡ ಹೆಂಡತಿಯ ಜಗಳ ಆಗುತ್ತೆ. ಶಂಕರ್ ಮಾನಸನ ತಲೆನ ಕತ್ತರಿಸಿ ಪೊಲೀಸ್ ಠಾಣೆಗೆ ತಗೊಂಡೋಗಿ ಶರೆಂಡರ್ ಆಗ್ತಾನೆ. ಹೌದು ವೀಕ್ಷಕರೇ, ಈಗ ತಪ್ಪು ಮಾಡಿದಂಥ ವ್ಯಕ್ತಿ ಸ್ಮಶಾನ ಸೇರ್ತಾಳೆ, ತಪ್ಪು ಮಾಡದಿರೋಂಥ ವ್ಯಕ್ತಿ ಜೈಲ್ ಸೇರ್ತಾನೆ. ಅವ್ರಿಗೆ ಹುಟ್ಟಿದಂಥ ಒಂದು ಪುಟ್ಟ ಕಂದ ಅನಾಥವಾಗುತ್ತೆ. ಈ ಶಂಕರ್ ಎನ್ನುವ ಆತ ಹೆಂಡತಿಯ ತಲೆಯನ್ನು ಕತ್ತರಿಸ್ಕೊಂಡು ಪೊಲೀಸ್ ಸ್ಟೇಷನ್ಗೆ ತಗೊಂಡೋಗಿ ಸರೆಂಡರ್ ಆಗಿದ್ದ ಉದ್ದೇಶ ಏನಪ್ಪಾ ಅಂತಂದ್ರೆ, ಎಲ್ರಿಗೂ ಇದೊಂದು ಪಾಠ ಆಗಲಿ, ನಾನು ಜೈಲ್ ಸೇರಿದ್ರು ಪರವಾಗಿಲ್ಲ, ಎಲ್ಲರೂ ಬುದ್ಧಿ ಕಲೀಲಿ ಅಂತ. ಆದರೆ ಯಾರೂ ಬುದ್ಧಿ ಕಲಿಯಲ್ಲ ವೀಕ್ಷಕರೇ. ಮಾಡಿರೋ ತಪ್ಪುಗಳನ್ನ ಮಾಡ್ತಾರೋ ತಪ್ಪುಗಳನ್ನ ಮಾಡ್ತಾನೇ ಇರ್ತಾರೆ, ಯಾರು ಕೂಡ ಬುದ್ಧಿ ಕಲಿಯಲ್ಲ. ಇದೊಂದು ಕಡೆ ಇದ್ರೆ ನಿನ್ನೆ ನಡೆದಿರೋಂಥ ಒಂದು ಘಟನೆ ಕೂಡ ಹೇಳ್ತೀನಿ ನೋಡಿ. ಯಶಸ್ಸು ಮತ್ತೆ ಹರಿಣಿ ನಡುವೆ ಒಂದು ಭೀಕರವಾದ ಕೊಲೆ ಆಗುತ್ತೆ. ಈ ಯಶಸ್ಸು ಏನ್ ಮಾಡ್ತಾನೆ, ಆ ಹರಿಣಿನ ಒಂದು ಹೋಟೆಲ್ನಲ್ಲಿ ಕರ್ಕೊಂಡೋಗು ಬೆತ್ತಲೆ ಮಾಡಿ ಆಕೆಯನ್ನ ಹದಿನೇಳು ಬಾರಿ ಚುಚ್ಚಿ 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 ಸಾಯಿಸಿರ್ತಾನೆ. ಹಾಗಿದ್ರೆ ಹರಿಣಿಯನ್ನ ಯಶಸ್ಸು ಸಾಯಿಸೋದಕ್ಕೆ ಕಾರಣ ಏನು, ಇದರ ಹಿನ್ನೆಲೆ ಏನಿರುತ್ತೆ ಅನ್ನೋದನ್ನ ನೋಡೋಣ ಬನ್ನಿ. ಹರಿಣಿಗೆ ಮೂವತ್ತು ನಾಲ್ಕು ವರ್ಷ ವಯಸ್ಸು. ಈಕೆಗೆ ದಾಸೇಗೌಡ ಎಂಬುವರ ಜೊತೆ ಹದಿನಾಲ್ಕು ವರ್ಷ ಹಿಂದೆನೆ ಮದುವೆ ಆಗಿರುತ್ತೆ. ಈಕೆಗೆ ಇಬ್ರು ಮುದ್ದಾದ ಮಕ್ಕಳಿರ್ತಾರೆ. ಒಂದು ಮಗುಗೆ ಹದಿಮೂರು ವರ್ಷ, ಇನ್ನೊಂದು ಮಗುಗೆ ಹತ್ತು ವರ್ಷ. ಈಕೆಯ ನಿವಾಸಿ ಬೆಂಗಳೂರಿನ ಕೆಂಗೇರಿಯಾಗಿರುತ್ತೆ. ದಾಸೇಗೌಡರು ಕೂಡ ಹಣಕಾಸಿನಲ್ಲಿ ಸ್ವಲ್ಪ ಜೋರಾಗಿರುವಂಥ ವ್ಯಕ್ತಿ. ಒಂದ್ ರೀತಿಯಲ್ಲಿ ಇವರ ಸಂಸಾರ ಚೆನ್ನಾಗೇ ನಡ್ಕೊಂಡು ಬರ್ತಾ ಇರುತ್ತೆ. ಒಂದಿನ ಇವ್ರ ಊರಲ್ಲಿ ಜಾತ್ರೆ ನಡೆಯುತ್ತೆ. ಆ ಜಾತ್ರೆಗೆ ಇವರು ಫ್ಯಾಮಿಲಿ ಎಲ್ಲ ಹೋಗಿರ್ತಾರೆ.
ಆ ಜಾತ್ರೆಗೆ ಎಸ್ ಎಸ್ ಕೂಡ ಬಂದಿರ್ತಾನೆ. ಆ ಎಸ್ ಎಸ್ನ ಈ ಹರಿಣಿ ಸಂಬಂಧಿಕರು ಪರಿಚಯ ಮಾಡ್ಕೊಡ್ತಾರೆ. ಆಮೇಲೆ ಮೊಬೈಲ್ ನಂಬರ್ ಇಸ್ಕೊಳ್ತಾರೆ. ಅದಾದ್ಮೇಲೆ ಸ್ವಲ್ಪ ದಿನ ಕಾಲ ಇವರಲ್ಲಿ ಯಾವುದೇ ರೀತಿಯಾದಂಥ ಚಾಟಿಂಗು ಕಾಂಟ್ಯಾಕ್ಟು ಇರಲ್ಲ. ಆಮೇಲೆ ಸ್ವಲ್ಪ ದಿನದ ನಂತರ ಮೆಸೇಜ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ದಿನೇ ದಿನೇ ಮೆಸೇಜು ಚಾಟು ಕಾಲ್ ಮಾಡ್ತಾ ಮಾಡ್ತಾ ಪ್ರತಿದಿನ ಮೋಹಕ್ಕೆ ಒಳಗಾಗ್ತಾರೆ. ಹರಿಣಿ ತನ್ನ ಗಂಡನನ್ನ ಮತ್ತೆ ಇಬ್ಬರು ಮುದ್ದಾದ ಮಕ್ಕಳನ್ನ ಮರೆಯೋದಕ್ಕೆ ಮತ್ತೆ ಗಂಡನಿಗೆ ಮೋಸ ಮಾಡೋದಕ್ಕೆ ಒಳಗಾಗ್ತಾರೆ. ಇಷ್ಟಕ್ಕೂ ಎಸ್ ಎಸ್ನ ವಯಸ್ಸು ಎಷ್ಟು ಅನ್ಕೊಂಡಿದ್ದೀರಾ? ಕೇವಲ ಇಪ್ಪತ್ತೈದು. ಹರಿಣಿಯ ವಯಸ್ಸು ಮೂವತ್ತ ನಾಲ್ಕು. ಇವರಿಬ್ರು ಮಾತನಾಡೋದು ಅವ್ರ ಗಂಡನಿಗೆ ಗೊತ್ತಾಗುತ್ತೆ. ಆ ದಾಸೇಗೌಡ್ರು ಏನ್ ಮಾಡ್ತಾರೆ, ಆ ಮೊಬೈಲ್ನ ಕಿತ್ತಿಟ್ಕೊಂಡು ಆಕೆ ಎಲ್ಲೂ ಹೋಗದೆ ಹಾಗೆ ಮನೇಲಿ ಕೂಡಾಕ್ತಾರೆ. ಎಸ್ ಎಸ್ ಫೋನ್ನಲ್ಲಿ ಟ್ರೈ ಮಾಡ್ತಾ ಇರ್ತಾನೆ, ಫೋನ್ ಕನೆಕ್ಟ್ ಆಗಲ್ಲ, ಬಿಲ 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 ಅಂತ ಒದ್ದಾಡ್ತಾನೆ. ಯಾಕೆಂದ್ರೆ ಅವಳಿಂದ ಅವನು ಸೈಕೋನೇ ಆಗೋಗಿರ್ತಾನೆ. ಸ್ವಲ್ಪ ದಿನ ಆದ್ಮೇಲೆ ದಾಸೇಗೌಡ್ರು ಏನ್ ಮಾಡ್ತಾರೆ, ಹೆಂಡ್ತಿ ಸರಿ ಹೋಗಿರ್ತಾಳೆ ಅಂದ್ಬಿಟ್ಟು ಹೊರಗಡೆ ಕಳ್ಸೋದಕ್ಕೆ ಮತ್ತೆ ಮೊಬೈಲ್ನು ಕೂಡ ಕೊಡ್ತಾನೆ. ಆದ್ರೆ ಅವಳು ಮಾಡೋ ಕೆಲಸ ಏನು, ಅದೇ ಕಂತ್ರಿ ಕೆಲಸ, ಅದೇ ಕೆಲಸ ಮತ್ತೆ ಶುರು ಮಾಡ್ಕೊಳ್ತಾಳೆ. ಮತ್ತೆ ಮೆಸೇಜ್ ಮಾಡೋದು ಮಾತಾಡೋದು ಶುರು ಹಚ್ಕೊಳ್ತಾರೆ. ಒಂದಿನ ಎಸ್ ಎಸ್ ನೀನ್ ನೋಡ್ಬೇಕು ಬಾ ಅಂತ ಒಂದು ಹೋಟೆಲ್ಗೆ ಕರೆಸ್ಕೊಳ್ತಾನೆ. ಆದ್ರೆ ಅವ್ನು ಬರ್ಬೇಕಾದ್ರೆ ಒಂದು ಚಾಕು ಸಮೇತ ಬಂದಿರ್ತಾನೆ. ಯಾಕಪ್ಪ ಅಂತಂದ್ರೆ ಇವಳು ನನ್ನ ಅವಾಯ್ಡ್ ಮಾಡ್ತಾ ಇದ್ದಾಳೆ, ನನ್ನ ದೂರ ಇಡ್ತಾ ಇದ್ದಾಳೆ, ಇವಳು ನನಗೆ ಬೇಕೇ ಬೇಕು, ನನಗೆ ಸಿಗದೆ ಇರೋರು ಬೇರೆ ಯಾರಿಗೂ ಸಿಗಬಾರ್ದು ಅಂತ ಬರಕ್ ಮುಂಚಿತವಾಗಿ ಒಂದು ಚಾಕುನು ಕೂಡ ತಂದಿರ್ತಾನೆ. ಹೋಟೆಲ್ಗೆ ಕರೆಸ್ತಾನೆ. ಹೋಟೆಲ್ನಲ್ಲಿ ಚೆನ್ನಾಗೇ ಇರ್ತಾರೆ. ಎಲ್ಲ ಮುಗಿಸಿ ಬೆತ್ತಲೆ ಮಾಡಿ ಆ ಸೈಕೋ ವರ್ತನೆಯಿಂದ ಹರಿಣಿಯನ್ನ ಹದಿನೇಳು ಬಾರಿ ಚುಚ್ಚಿ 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 ಸಾಯಿಸ್ತಾನೆ. ಈಗ ನೀವೇ ಹೇಳಿ ವೀಕ್ಷಕರೇ, ಅವಳೇನೋ ಸತ್ಲು ಸಾಯ್ಲಿ, ಆದ್ರೆ ಗಂಡನ ಪರಿಸ್ಥಿತಿ ಏನು? ಗಂಡ ಏನ್ ತಪ್ಪು ಮಾಡಿದ್ರು, ಮಕ್ಳೇನ್ ತಪ್ಪು ಮಾಡಿದ್ರು? ವೀಕ್ಷಕರೇ ನೋಡಿದ್ರಲ್ಲ, ಇಂತಹ ಅನಾಹುತಗಳು, ಇಂತಹ ತಪ್ಪುಗಳು ಪ್ರತಿ ದಿನ ಕೂಡ ನಡೀತಾ ಇದೆ. ಇದಕ್ಕೆ ಸೊಲ್ಯೂಷನ್ ಏನು ಅಂತ ಒಬ್ರನ್ನ ಭೇಟಿ ಮಾಡಿ ಅವ್ರು ಏನ್ ಹೇಳ್ತಾರೆ ಅಂತ ತಿಳ್ಕೊಳ್ಳೋಣ. ಬನ್ನಿ ವೀಕ್ಷಕರೇ, ಅವ್ರನ್ನ ಭೇಟಿ ಮಾಡೋಣ. ಸರ್, ಈಗ ನೀವು ಅನೈತಿಕ ಸಂಬಂಧ ಮತ್ತೆ ಸಂಪರ್ಕದ ಬಗ್ಗೆ ಏನೋ ಹೇಳ್ಬೇಕು ಅಂತ ಬಂದಿದ್ದೀರಾ, ಏನ್ ಹೇಳ್ಬೇಕು ಅನ್ಕೊಂಡಿದ್ದೀರಾ ಸರ್?
ವೀಕ್ಷಕರೇ, ಅನೈತಿಕ ಸಂಬಂಧ ಅನ್ನೋದು ಇಡೀ ದೇಶನೇ ಸ್ಪ್ರೆಡ್ ಆಗಿದೆ. ಈಗ ಅದು ಇಂಡಿಯಾದಲ್ಲಿ ನಂಬರ್ ಒನ್ ಪ್ಲೇಸ್ನಲ್ಲಿದೆ. ಇದು ಒಂದು ರೀತಿಯಾದಂಥ ವ್ಯಭಿಚಾರ. ಆಗಿನ ಜನರೇಷನ್ ಅಲ್ಲಿ ಒಂದೂರಲ್ಲಿ ಒಬ್ರು ಮಾತ್ರ ವ್ಯಭಿಚಾರ ಇದ್ರು. ಆದ್ರೆ ಈಗ ಪ್ರತಿ ಮನೆ ಮನೆಗಳಲ್ಲೂ ವ್ಯಭಿಚಾರ ನಡೀತಾ ಇದೆ. ಇದಕ್ಕೆಲ್ಲ ಕಾರಣ ಮೊಬೈಲ್. ಆ ಮೊಬೈಲಲ್ಲಿ ನಾವು ಏನೇ ಮಾಡಿದ್ರೂ ಕೂಡ ಗೊತ್ತಾಗಲ್ಲ. ನಾವು ಭಯ ಇಲ್ಲ, ಯಾರಿಗೂ ಭಯ ಇಲ್ಲ. ಬರಬೇಕು, ಪ್ರತಿ ಒಬ್ರಿಗೂ ಬರಬೇಕು. ತಪ್ಪು ಮಾಡ್ತಿರೋ ಒಬ್ಬೊಬ್ರಿಗೂ ಭಯ ಬರಬೇಕು. ನಮ್ಮ ತಂದೆ ತಾಯಿ ನಮ್ಮ ಮದುವೆ ಮಾಡೋದಕ್ಕೋಸ್ಕರ ಸಾಲ ಮಾಡಿ ಕಾಡಿ ಬೇಡಿ ಅವ್ರ ಇವ್ರ ಹತ್ರ ಇಸ್ಕೊಂಡು ಮದುವೆ ಮಾಡ್ತಾರೆ. ಆದ್ರೆ ನಾವುಗಳು ಮಾಡೋದೇನು, ಮದುವೆ ಆಗಿ ಸ್ವಲ್ಪ ದಿನದಲ್ಲೇ ಅನೈತಿಕ ಸಂಪರ್ಕ, ಇನ್ನೊಬ್ಬರನ್ನ ಕಾಂಟ್ಯಾಕ್ಟ್ ಮಾಡ್ಕೊಂಡು ಅನೈತಿಕ ಸಂಬಂಧನ ಬೆಳೆಸ್ತಾ ಇರ್ತೀವಿ. ತಂದೆ ತಾಯಿ ಮಾಡಿರೋಂಥ ಸಾಲ ಕೂಡ ತೀರಿರಲ್ಲ, ಅಷ್ಟರಲ್ಲಿ ಇನ್ನೊಂದ್ ಕಡೆ ಸಂಬಂಧ ಬೆಳೆಸಿ ನಮ್ ಜೀವ ನಾವು ಕಳ್ಕೊಂಡು ಅವ್ರನ್ನ ತಲೆ ತಗ್ಸೋ ತರನು ಮಾಡ್ತೀವಿ. ಕಟ್ಕೊಂಡವ್ರನ್ನ ಬಿಟ್ಟು ಇಟ್ಕೊಳಕ್ ಹೋಗ್ತೀವಿ. ಯಾಕೆಂದ್ರೆ ಭಯ ಇಲ್ಲ, ನಾವ್ ಏನ್ ಮಾಡ್ತೀವಿ, ನಾವ್ ಮಾಡೋದು ಯಾರಿಗೂ ಗೊತ್ತಾಗಲ್ಲ ಅನ್ನೋ ಭಯ ಇಲ್ಲ. ಆ ಧೈರ್ಯದ ಮೇಲೆ ಹೆಚ್ಚೆಚ್ಚಿಗೆ ತಪ್ಪುಗಳನ್ನ ಮಾಡಿ ಕೊನೆಗೊಂದಿನ ಜೀವ ಕಳ್ಕೊತಾರೆ.
ಸರ್, ಈಗ ಗಂಡ ಸರಿ ಇಲ್ಲ, ಅದಕ್ಕೆ ನಾವು ಬೇರೆ ಕಾಂಟ್ಯಾಕ್ಟ್ ಇಟ್ಕೊಂಡ್ವಿ, ಇಲ್ಲ ಹೆಂಡತಿ ಸರಿ ಇಲ್ಲ, ಅದಕ್ಕೆ ನಾವು ಬೇರೆ ಸಂಪರ್ಕದಲ್ಲಿದ್ದೀವಿ ಅಂತ ಜನ ಹೇಳ್ತಾರಲ್ಲ ಸರ್, ಇದಕ್ಕೇನು ಹೇಳ್ತೀರಾ ಸರ್?
ಏನು, ಗಂಡ ಸರಿಯಿಲ್ಲ ಇಲ್ಲ ಹೆಂಡತಿ ಸರಿಯಿಲ್ಲ ಅಂತ ಬೇರೆ ಸಂಪರ್ಕ?
ಮದುವೆ ಮುಂಚೆ ಗಂಟೆ ಗಂಟ್ಲೆ ಚಿನ್ನ ರನ್ನ, ಮತ್ತೆ ಏನ್ ಸಮಾಚಾರ ಮತ್ತೆ ಏನ್ ಸಮಾಚಾರ ಅಂತ ಗಂಟೆ ಗಂಟ್ಲೆ ಮಾತಾಡ್ಬೇಕಾರೆ ಆಗ ಇಷ್ಟ ಆಗಿರ್ಲಿಲ್ವಾ? ಇಷ್ಟಪಟ್ಟು ತಾನೇ ಮದುವೆ ಆಗ್ತಾರೆ. ಮದುವೆ ಆದ್ಮೇಲೆ ಇಷ್ಟ ಆಗದೆ ಇರೋದೇನು? ಇದು ಆಸೆಗೆ ಮಿಗಿಲಾದ ಆಸೆ, ದುರಾಸೆ. ಇದು ಬೇಕು ಅದು ಬೇಕು ಅನ್ನೋ ದುರಾಸೆ. ಮದುವೆಗೆ ಮುಂಚೆ ಇರೋ ಆಸೆ ಮಾತುಗಳೆಲ್ಲ ಮದುವೆ ಆದ್ಮೇಲೆ ಹಾಕಿರಲ್ಲ. ಸಿಕ್ಕಾಯ್ತಲ್ಲ ನಂದು ಅಂತಾಯ್ತು, ಇನ್ನು ಬಿಟ್ಟೋಗಲ್ಲ ಅನ್ನೋ ಧೈರ್ಯ. ಮದುವೆ ಮುಂಚೆ ಇದ್ದಿದ್ದು ಪ್ರೀತಿ ಮದುವೆ ಆದ್ಮೇಲೆ ತೋರಿಸಿದ್ರೆ ಯಾಕೆ ಮೈಂಡ್ ಡೈವರ್ಟ್ ಮಾಡ್ತಾರೆ? ಸರಿಯಾದ ರೀತಿಯಲ್ಲಿ ಪ್ರೀತಿ ತೋರಿಸಿದ್ರೆ ಯಾರು ಇನ್ನೊಬ್ರು ಸಂಪರ್ಕಕ್ಕೆ ಹೋಗಲ್ಲ. ಪ್ರೀತಿ ತೋರಿಸಿದ ಮೇಲೂ ಕೂಡ ಸಂಪರ್ಕ ಮಾಡಿದ್ರೆ ಅದೊಂಥರ ದುರಾಸೆ. ಇಂಥ ಸಂಪರ್ಕಗಳಿಗೆ ಇನ್ನು ಮುಂದೆ ಬಿತ್ತು ಬ್ರೇಕ್. ಮನೇಲಿ ಎನಿ ಟೈಮ್ ಫೋನ್ ಮಾತಾಡೋರ್ಗೆ, ಸ್ಕೂಲ್ನಲ್ಲಿ ಮಕ್ಕಳನ್ನ ಕರ್ಕೊಂಡ್ ಬರ್ಬೇಕಾದ್ರೆ ಫೋನ್ ಇಟ್ಕೊಂಡ್ ಮಾತಾಡೋರ್ಗೆ, ಆಫೀಸ್ನಲ್ಲಿ ಫೋನ್ ಮಾತಾಡೋರ್ಗೆ, ಕೆಲಸ ಮಾಡ್ಬೇಕಾದ್ರೆ ಫೋನ್ ಮಾತಾಡೋರ್ಗೆ, ಇಂಥವರ ಬಂಡವಾಳ ಪ್ರತಿ ಒಂದು ಕೂಡ ಬಯಲಾಗುತ್ತೆ. ಎಚ್ಚರ.
ಸರ್, ಮನೇಲಿ ಯಾವಾಗಲೂ ಜಗಳ ಸರ್, ಕಿರಿಕಿರಿ, ನನಗೆ ಸರಿಯಾಗಿ ಟೈಮ್ ಪಾಸ್ ಆಗ್ತಾಯಿಲ್ಲ, ಅದಕ್ಕೆ ಈ ರೀತಿ ಸಂಪರ್ಕ ಇಟ್ಕೊಂಡೆ ಅನ್ನೋರ್ಗೆ ಏನು ಹೇಳ್ತೀರಾ ಸರ್?
ಜಗಳ ಯಾರ ಮನೇಲಿಲ್ಲ ಜಗಳ, ಪ್ರತಿ ಒಂದು ಮನೇಲೂ ಕೂಡ ಜಗಳನೇ. ಆ ಜಗಳನ ಪ್ರೀತಿ ಅನ್ಕೊಂಡೋದ್ರೆ ಯಾವ ಸಮಸ್ಯೆನೂ ಬರಲ್ಲ. ಜಗಳ ಆಡ್ತಾರೆ ಅಂತ ಇನ್ನೊಬ್ಬ ಸಂಪರ್ಕದಲ್ಲಿ ಇಟ್ಕೊಂಡಾಗ ಆ ಕ್ಷಣ ಆ ದಿನ ಮಾತ್ರ ಖುಷಿ ಇರುತ್ತೆ. ಅವ್ರ ಜೊತೆಲೂ ಸ್ವಲ್ಪ ದಿನ ಸಂಸಾರ ಮಾಡಿ ಆಗ ಗೊತ್ತಾಗುತ್ತೆ, ಅಲ್ಲೂ ಕೂಡ ಜಗಳ ಬರುತ್ತೆ. ಆಗೇನ್ ಮಾಡ್ತೀರಾ? ಮತ್ತೆ ಇನ್ನೊಬ್ರನ್ನ ಕಾಂಟ್ಯಾಕ್ಟ್ ಮಾಡ್ಕೊಂಡು ಹೋಗ್ತೀರಾ? ಇದಕ್ಕೆ ಸಂಸಾರ ಅನ್ನಲ್ಲ, ವ್ಯಭಚಾರ ಅಂತಾರೆ. ಜೀವನದಲ್ಲಿ ಗಂಡ ಹೆಂಡತಿ ಮಕ್ಕಳು ಅಂತ ಖುಷಿ ಖುಷಿಯಾಗಿ ನಗ್ ನಗ್ತಾ ಜೀವನ ಮಾಡ್ಕೊಂಡೋಗಿ. ಜಗಳ ಬರೋದು ಮಾಮೂಲಿ, ಆದ್ರೆ ಆ ಜಗಳನ ಪ್ರೀತಿ ಅನ್ಕೊಂಡು ಸಂಸಾರ ಮಾಡಿ. ಇನ್ನು ಟೈಮ್ ಪಾಸ್ ಟೈಮ್ ಪಾಸ್ ಮಾಡೋಕೆ ಇನ್ನೊಬ್ಬರ ಜೊತೆ ಸಂಪರ್ಕದಲ್ಲಿ ಇಟ್ಕೊಂಡೇ ಟೈಮ್ ಪಾಸ್ ಮಾಡಬೇಕು ಅಂತೇನಿಲ್ಲ. ಟೈಮ್ ಪಾಸ್ ಮಾಡೋಕ್ಕೆ ನಾನಾ ದಾರಿಗಳಿದೆ. ನೀವು ಮಾಡ್ತಾರೋ ಟೈಮ್ ಪಾಸಿಂದ ಅನಾಹುತ ಆಗುತ್ತೆ ಹೊರತು ಒಳ್ಳೇದಾಗಲ್ಲ. ನೀವು ಟೈಮ್ ಪಾಸ್ಗೆ ಅಂತ ಸಂಪರ್ಕ ಮಾಡೋದು ಅದು ಮೋಹಕ್ಕೆ ಒಳಗಾಗುತ್ತೆ. ಮೋಹಕ್ಕೆ ಒಳಗಾದರೆ ಏನೇನು ಅನಾಹುತಗಳಾಗುತ್ತೆ ಅಂತ ಈಗೆರಡು ಡೆಮೋ ವಿಡಿಯೋ ಕೂಡ ನೋಡಿದ್ದೀರಾ.
ಸರ್, ನನ್ನ ಗಂಡನಿಗೆ ಈಗ ಬೇರೆ ಕಡೆ ಸಂಪರ್ಕ ಇದೆ, ಅದಕ್ಕೆ ನನ್ನ ಜೊತೆ ಸರಿಯಾಗಿ ಮಾತಾಡ್ಸಲ್ಲ, ಅದಕ್ಕೆ ನಾನು ಕೂಡ ಬೇರೆ ಕಡೆ ಸಂಪರ್ಕ ಇಟ್ಕೊಂಡಿದ್ದೀನಿ, ನನ್ನ ಮಗುಗೋಸ್ಕರ ಗಂಡನ ಜೊತೆಲಿದ್ದೀನಿ ಅಷ್ಟೇ ಅನ್ನೋರಿಗೆ ಏನು ಹೇಳ್ತೀರಾ ಸರ್?
ಗಂಡ ಆಗಿರ್ಲಿ ಇಲ್ಲ ಹೆಂಡತಿ ಆಗಿರ್ಲಿ, ಯಾರೇ ತಪ್ಪು ಮಾಡಿದ್ರು ಅದನ್ನ ತಿದ್ದಿ ಬುದ್ಧಿ ಹೇಳಿ ಸರಿಪಡಿಸ್ಬೇಕೇ ವಿನ ಅದನ್ನ ಬಿಟ್ಟು ಅವನ್ ತಪ್ಪು ಮಾಡ್ದ ಅವನ್ಗಿಂತ ನಾನೇನ್ ಕಮ್ಮಿ ಅನ್ಬಿಟ್ಟು ಏನಾದ್ರೂ ಅಡ್ಡ ದಾರಿ ಹಿಡಿದ್ರೆ ಮುಂದೆ ಬರೋಂಥ ಪರಿಣಾಮಗಳನ್ನ ಎದುರಿಸ್ಬೇಕಾಗಿರುತ್ತೆ. ಇದು ನಮ್ಮ ಸಂಪ್ರದಾಯನೂ ಅಲ್ಲ. ತಪ್ಪು ಮೇಲೆ ತಪ್ಪು ಮಾಡೋದ್ರಿಂದ ನಮ್ಮ ತಂದೆ ತಾಯಿ ಇನ್ನೊಬ್ರು ಮುಂದೆ ತಲೆ ತಗ್ಗಿಸ್ಬೇಕಾಗಿರುತ್ತೆ. ನಿಮ್ಮ ಸಂಬಂಧಿಕರ ಮುಂದೆ ನೀವು ಕೂಡ ತಲೆ ತಗ್ಗಿಸ್ಬೇಕಾಗಿರುತ್ತೆ. ತಪ್ಪು ಮೇಲೆ ತಪ್ಪು ಮಾಡ್ತಾ ಇದ್ರೆ ನಿಮ್ಮ ಮಕ್ಕಳು ಕೂಡ ಅದೇ ಬುದ್ಧಿ ಕಳೀತಾರೆ. ಯಾಕೆಂದ್ರೆ ಮಕ್ಕಳು ಮುಂದೆನೆ ಇನ್ನೊಬ್ರ ಜೊತೆ ಮಾತಾಡ್ತಾ ಇರ್ತೀರಾ, ಗಂಟೆ ಗಂಟ್ಲೆ ಮಾತಾಡ್ತಾ ಇರ್ತೀರಾ, ಮಕ್ಳಿಗೆ ಏನು ಗೊತ್ತಾಗುತ್ತೆ ಅಂತ. ಆದ್ರೆ ಮಕ್ಕಳಿಗೆ ರಿಟರ್ನ್ ಹೇಳಕ್ ಬರ್ದಿರ್ಬೋದು, ಆದ್ರೆ ಕ್ಯಾಚಿಂಗ್ ಕೆಪಾಸಿಟಿ ತುಂಬಾನೇ ಇರುತ್ತೆ. ಮಕ್ಕಳು ನಿಮ್ಮ ಅಬ್ಸರ್ವೇಷನ್, ನೀವು ಮಾತಾಡೋದೆಲ್ಲ ರೆಕಾರ್ಡ್ ಮಾಡ್ಕೊಳ್ತಾ ಇರ್ತಾರೆ. ಒಂದು ದಿನ ನೀವು ಮಾಡಿರಂತ ತಪ್ಪುಗಳನ್ನ ಅರಿತು ನೀವು ಸರಿ ಹೋಗಿರ್ಬೋದು, ಇಲ್ಲ ತಪ್ಪುಗಳನ್ನೇ ಮಾಡ್ತಾ ಇರ್ಬೋದು. ಆದ್ರೆ ನಿಮ್ಮ ಮಕ್ಕಳಿಗೂ ಅದೇ ಬುದ್ಧಿ ಬಂದು ಅವರು ಅದೇ ಕೆಲಸ ಮಾಡ್ತಾರೆ. ಆಗ ನಿಮ್ಮ ಮಕ್ಳಿಗೆ ಏನಾದ್ರೂ ನೀವು ಕೇಳಕ್ ಹೋದ್ರೆ ಅಲ್ಲಿ ರಿಟರ್ನ್ ಏನ್ ಬರುತ್ತೆ ಗೊತ್ತಾ?
ನೀನೇನ್ ಸಾಚಾನ, ನೀನೇನ್ ಮಾಡಿಲ್ವಾ, ನನ್ಗೆ ಹೇಳಕ್ ಬಂದ್ಬಿಟ್ಟೆ ಅಣ್ಣ. ಒಂದು ಮಾತು ಯಾವ್ದ್ರಲ್ಲಿ ಒಡ್ದಂಗಿರತ್ತೆ ಗೊತ್ತಾ? ಚಪ್ಪಲಿಯಲ್ಲಿ ಹೊಡೆದ್ರು ಒಡ್ಸ್ಕೋಬಹುದು, ಆದ್ರೆ ಇಂಥ ಮಾತುಗಳಲ್ಲಿ ಒಡ್ಸ್ಕೊಳ್ಳೋದಿದೆ ನೋಡಿ, ಅದು ನರಕ ವೇದನೆ. ಈ ನರಕ ವೇದನೆ ನೀವು ಅನುಭವಿಸ್ಬೇಕಾ? ಜೀವನ ಪರ್ಯಂತ ಅನುಭವಿಸ್ಬೇಕಾಗಿರುತ್ತೆ. ಹೀಗೇಳಿ, ಗಂಡ ತಪ್ಪು ಮಾಡಿದ್ರಲ್ಲಿ ಎಂತಿ ತಪ್ಪು ಮಾಡಿದ್ರೆ ನಾವು ತಪ್ಪು ತರಿಗಿಡಿಬೇಕಾ, ಇಲ್ಲ ಅವ್ರಿಗೆ ತಿದ್ದಿ ಬುದ್ಧಿ ಹೇಳಿ ಸರಿಪಡಿಸ್ಬೇಕಾ? ನಮ್ಮ ಸುಖಕ್ಕೋಸ್ಕರ, ನಮ್ಮ ಟೈಮ್ ಪಾಸ್ಗೋಸ್ಕರ, ನಮ್ಮ ಆಸೆಗಳಿಗೋಸ್ಕರ ನಮ್ಮ ಜೀವನನ ನಾವೇ ನರಕಕ್ಕೆ ತಳ್ತಾ ಇದೀವಿ. ನಮ್ಮಿಂದ ನಮ್ಮ ತಂದೆ ತಾಯಿಗಳು ಕೂಡ ಎಲ್ರ ಮುಂದೆ ತಲೆ ತಗ್ಗಿಸ್ಬೇಕು. ನಮ್ಮ ಜೊತೆ ಕೂಡ ಸರಿಯಾದ ರೀತಿಯಲ್ಲಿ ಮಾತಾಡ್ಸಲ್ಲ, ನಮ್ಮ ಸಂಬಂಧಿಕರು ಯಾರು ಕೂಡ ಮಾತಾಡ್ಸಲ್ಲ. ಇನ್ನ ನಾವೇ ತಮ್ಮ ಮಕ್ಳು ಮುಂದೆನೆ ನಾವು ತಲೆ ತಗ್ಸಂತ ಪರಿಣಾಮ ಎದುರಾಗೋಗುತ್ತೆ. ಇದೆಲ್ಲ ಬೇಕಾ? ಬೇಕು ಅನ್ನೋರು ಮುನ್ನುಗ್ಗಿ. ಗಂಡನ್ಗೆ ಹೆಂಡತಿ ಮೋಸ ಮಾಡೋಳು, ಹೆಂಡತಿಗೆ ಗಂಡ ಮೋಸ ಮಾಡೋನು, ಇಂಥವರ ಬಂಡವಾಳ ಬಯಲಾಗುತ್ತೆ, ಮುಖವಾಡ ಎಲ್ಲ ಇನ್ನು ಮುಂದೆ ಕಳ್ಚೋಗುತ್ತೆ.
ಸರ್, ಈಗ ಬಂಡವಾಳ ಬಯಲಾಗುತ್ತೆ ಮತ್ತು ಮುಖವಾಡ ಕಳ್ಚೋಗುತ್ತೆ ಅಂತ ಹೇಳ್ತೀರಲ್ಲ, ಇದು ಯಾವ ರೀತಿ ಸರ್? ಏನು ಸರ್ ಇದು?
ಇದೊಂದು virus, M S secret virus, ಅಂದ್ರೆ ಮೊಬೈಲ್ ಸೆಕ್ಯೂರಿಟಿ ವೈರಸ್. ಈ ಆ್ಯಪ್ನ ಮೊಬೈಲಲ್ಲಿ ಇನ್ಸರ್ಟ್ ಮಾಡಿದ್ರೆ ನಿಮಗೆ ಎಲ್ಲೂ ಆ್ಯಪ್ ಕಾಣಿಸಲ್ಲ, ಅದು ಸೀಕ್ರೆಟ್ ಆಗಿ ವೈರಸ್ ಆಗಿರುತ್ತೆ. ನೀವು ಮೊಬೈಲಲ್ಲಿ ಏನೇ ಮಾಡಿದ್ರು ಗೊತ್ತಾಗುತ್ತೆ. ಕಾಲ್ಸ್ ಆಗಿರ್ಬೋದು, ಮೆಸೇಜಸ್ ಆಗಿರ್ಬೋದು, WhatsApp calls, WhatsApp messages, WhatsApp video calls, ಮತ್ತು ನೀವಿರೋಂಥ ಲೊಕೇಶನ್ ಎಲ್ಲ ಡೀಟೇಲ್ ಕೂಡ ಬಯಲಾಗುತ್ತೆ. ಈ ಆ್ಯಪ್ನ ನಾನು ಪಬ್ಲಿಕ್ ಮಾಡ್ತಾ ಇಲ್ಲ. ಯಾರಿಗೆ ಅವಶ್ಯಕತೆ ಇದೆಯೋ ಅವರು ಕಾಮೆಂಟ್ನಲ್ಲಿ ನಿಮ್ಮ ಮೇಲ್ I D ಕಳಿಸಿ, ಆ ಮೇಲ್ ಐ ಡಿಗೆ ನಾನು ಲಿಂಕ್ ಕಳಿಸ್ಕೊಡ್ತೀನಿ.
ಸರ್, ಈ ಆ್ಯಪ್ನ ನೀವು ಯಾಕೆ ಮೇಲ್ I D ಕಳಿಸ್ಬೇಕು? ಡೈರೆಕ್ಟಾಗಿ ಪಬ್ಲಿಕ್ಗೆ ತೋರಿಸ್ಬೋದಿತ್ತಲ್ಲ.
ಈ ಆ್ಯಪ್ನ ಪಬ್ಲಿಕ್ ಬಿಟ್ಟರೆ ಸುಮ್ಮ ಸುಮ್ಮನೆ ಅಪ್ಲೈ ಮಾಡಿ ಮಿಸ್ಯೂಸ್ ಆಗುತ್ತೆ, ಸುಮ್ಮ ಸುಮ್ಮನೆ ಅನಾಹುತಗಳಾಗುತ್ತೆ. ಏನೂ ಸಂಪರ್ಕ ಇರಲ್ಲ, ಸುಮ್ಮನೆ ಮೊಬೈಲ್ಗೆ ಅಪ್ಲೈ ಮಾಡ್ತಾರೆ. ಅವ್ರು ಯಾವ್ದಾರು ಅವ್ರ ತಂದೆ ತಾಯಿ, ಅವ್ರ ಅಣ್ಣ ತಮ್ಮ ಇಂಥವ್ರ ಜೊತೆ ಏನೋ ವಿಷಯ ಹೇಳಿರ್ತಾರೆ, ಅದನ್ನ ಗಂಡ ನೋಡಿ ಯಾಕೆ ಈ ರೀತಿ ಮಾತಾಡಿದೆ ಅಂತ ಜಗಳ ಆಡಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಆ ಜಗಳದಲ್ಲಿ ಡೌಟ್ ಪಡ್ತೀಯಾ ಅಂತ ಅನಾಹುತ ಕೂಡ ಆಗುತ್ತೆ. ಆ ಉದ್ದೇಶಕ್ಕೋಸ್ಕರ ಈ ಆ್ಯಪ್ನ ನಾನು ಪಬ್ಲಿಕ್ ಮಾಡ್ತಾ ಇಲ್ಲ. ಇದೊಂದು ಸೀಕ್ರೆಟ್ನ ಬಯಲು ಮಾಡೋ ಆ್ಯಪ್ನ ನಾನು ಸೀಕ್ರೆಟಾಗಿ ಇಡ್ತಾ ಇದ್ದೀನಿ. ಯಾರಿಗೆ ಅವಶ್ಯಕತೆ ಇದೆ, ಯಾರಿಗೆ ಡೌಟ್ ಇದೆ ಅಂಥವ್ರು ಮಾತ್ರ ಈ ಆ್ಯಪ್ನ ಅಪ್ಲೈ ಮಾಡಿ.
ಸರ್, ನನಗೆ ಇಬ್ಬರನ್ನ ಮೇಂಟೈನ್ ಮಾಡೋ ಕೆಪಾಸಿಟಿ ಇದೆ, ಅದಕ್ಕೆ ಇನ್ನೊಬ್ಬರನ್ನೂ ಇಟ್ಕೊಂಡು ಮೇಂಟೈನ್ ಮಾಡ್ತಾ ಇದ್ದೀನಿ ಅನ್ನೋರ್ಗೆ ಏನು ಹೇಳ್ತೀರಾ ಸರ್?
ನಿಮಗೆ ಹತ್ತು ಜನ ಮೇಂಟೈನ್ ಮಾಡೋ ಕೆಪಾಸಿಟಿ ಇರ್ಬೋದು, ಅದಕ್ಕೆ ಕಾನೂನು ಒಪ್ಪಬೇಕಲ್ವಾ, ಸಮಾಜ ಒಪ್ಪಬೇಕಲ್ವಾ? ನಿನಗೆ ಕೆಪಾಸಿಟಿ ಇದೆ ಅಂದ್ಬಿಟ್ಟು ಇನ್ನೊಬ್ಬ ಹೆಂಡ್ತಿನ ಮೇಂಟೈನ್ ಮಾಡೋಕ್ಕೋದ್ರೆ ಅವನ ಗಂಡ ಬಂದು ನನ್ನ ಹೆಂಡ್ತಿನ ನೀನು ಮೇಂಟೈನ್ ಮಾಡ್ತಿದ್ಯಾ, ನಾನೇನು ಮಾಡಲಿ, ನಾನೀಗ ನಿನ್ನ ಹೆಂಡ್ತಿನ ಮೇಂಟೈನ್ ಮಾಡ್ತೀನಿ ಅಂದರೆ ಇದಕ್ಕೂ ಓಕೆನಾ? ಕೊನೆಯದಾಗಿ ನಾನು ಹೇಳೋದೇನೆಂದರೆ, ಅನೈತಿಕ ಸಂಬಂಧ ಉಟ್ಕೊಳ್ಳೋದೇ ಈ ಸಂಪರ್ಕದಿಂದ.
ಮೊಬೈಲಲ್ಲಿ ಬರೋ ಕಾಲ್ ಮೆಸೇಜ್ಗಳು ಕಟ್ ಮಾಡಿದ್ರೆ ಅನೈತಿಕ ಸಂಬಂಧಗಳು ಆಟೋಮೆಟಿಕ್ ಆಗಿ ಕಟ್ ಆಗೋಗುತ್ತೆ. ನೀವೇ ಹೇಳಿ, ಗಂಡನ್ ಜೊತೆ ಹೆಂಡತಿ ಇದ್ರೆ ಹೆಂಡತಿ ಯಾರಾದ್ರೂ ತಲೆ ಎತ್ತಿ ನೋಡ್ತಾಳ? ಇಲ್ಲ ಹೆಂಡತಿ ಜೊತೆ ಗಂಡ ಇದ್ರೆ ಗಂಡ ಯಾರನ್ನಾದ್ರೂ ತಲೆ ಎತ್ತಿ ನೋಡ್ತಾನ? ಯಾಕೆ? ಭಯ. ಜೊತೆಲಿದ್ರೆ ಭಯ, ಜೊತೆಲಿಲ್ಲ ಅಂದ್ರೆ ನೋಡ ನೋಟ ಏನು, ಆಡೋ ಆಟಗಳೇನು, ಅಬ್ಬಬ್ಬಬ್ಬ. ಜೊತೆಲಿದ್ದಾಗ ಎಷ್ಟು ಭಯ ಇರುತ್ತೋ ಇನ್ಮೇಲೆ ಅಷ್ಟೇ ಭಯ ಇರ್ಬೇಕು. ಮೊಬೈಲು ಕೈಯಲ್ಲಿದ್ರೆ ಗಂಡ ಜೊತೆಲಿದ್ದಾನೆ ಇಲ್ಲ ಹೆಂಡತಿ ಜೊತೆಲಿದ್ದಾಳೆ ಅನ್ನೋ ಭಯ ಇರ್ಬೇಕು. ಮೊಬೈಲಲ್ಲಿ ಈ ವೈರಸ್ ನ ಇನ್ಸ್ಟಾಲ್ ಮಾಡಿ, ನೀವು ಕೆಲ್ಸಕ್ಕೆಲ್ಲ ಫಾರಿನ್ ಬೇಕಾದ್ರೆ ಹೋಗ್ಬೋದು, ಯಾಕಂದ್ರೆ ಆ ಮೊಬೈಲ್ ಕಂಟ್ರೋಲ್ ನಿಮ್ ಕೈಯಲ್ಲಿ ಇರುತ್ತೆ. ಹೆಂಗಸರು ಕೂಡ ಅಷ್ಟೇ, ಗಂಡ ಕೆಲ್ಸಕ್ಕೆ ಹೋಗಿ ಏನ್ ಮಾಡ್ತಾನೆ ಅನ್ನೋ ಭಯ ಬೇಡ. ಆ ಮೊಬೈಲ್ ಅಲ್ಲಿ ವೈರಸ್ ಇನ್ಸ್ಟಾಲ್ ಮಾಡಿ, ಅವ್ರ ಮೊಬೈಲ್ ಕಂಟ್ರೋಲ್ ಪೂರ್ತಿ ನಿಮ್ ಕೈಯಲ್ಲಿರುತ್ತೆ. ಕೊನೆಯದಾಗಿ ನಾನು ಹೇಳೋದಿಷ್ಟೇ, ಈ ಆ್ಯಪ್ ನ ನಿಮ್ ಸಂಗಾತಿಗೆ ಅಪ್ಲೈ ಮಾಡೋಕ್ಕೂ ಮುಂಚೆ ನೀವು ಕರೆಕ್ಟ್ ಆಗಿದ್ದೀರಾ ಅಂತ ನೋಡ್ಕೊಂಡು ಅಪ್ಲೈ ಮಾಡಿ. ನೀವು ತಪ್ಪು ದಾರಿಗಿಳಿದು ಅವ್ರನ್ನ ಸರಿಪಡ್ಸಕ್ ಹೋಗ್ಬೇಡಿ. ಫಸ್ಟ್ ನಿಮ್ದು ಕರೆಕ್ಟ್ ಆಗಿದ್ಯಾ ಅಂತ ನೀವು ನೋಡ್ಕೊಂಡು ಆಮೇಲೆ ಅವ್ರನ್ನ ಕಂಟ್ರೋಲ್ ತಗೊಳ್ಳಿ. ಕೊನೆಯದಾಗಿ ನನ್ನ ರಿಕ್ವೆಸ್ಟ್ ಏನಂದ್ರೆ, ಈ ಆ್ಯಪ್ನ ಸುಮ್ ಸುಮ್ನೆ ಅಪ್ಲೈ ಮಾಡಕ್ ಹೋಗ್ಬೇಡಿ, ಯಾಕೆಂದ್ರೆ ಅನಾಹುತಗಳಾಗುತ್ತೆ. ಡೌಟ್ ಇದ್ರೆ ಮಾತ್ರ ಅಪ್ಲೈ ಮಾಡಿ. ತಪ್ಪು ಮಾಡೋರು ಒಂದು ವಿಷಯ ಮೈಂಡ್ನಲ್ಲಿ ಇಟ್ಕೊಳ್ಳಿ. ಈ ವಿಡಿಯೋನ ನಿಮ್ ಗಂಡ ನೋಡ್ತಿರ್ಬೋದು, ಈ ವಿಡಿಯೋನ ನಿಮ್ ಹೆಂಡತಿ ನೋಡ್ತಿರ್ಬೋದು. Be careful.
ವೀಕ್ಷಕರೇ, ಈಗ ಇಷ್ಟು ಕೇಳಿದ್ರಲ್ಲ, ಇದಿಷ್ಟು ಸತ್ಯ ವೀಕ್ಷಕರೇ. ನಮ್ಮ ಯೂಟ್ಯೂಬ್ ಚಾನೆಲ್ಗಳಲ್ಲಿ ಯಾವುದೇ ಥರದಂಥ ಸುಳ್ಳು ಸುದ್ದಿಗಳನ್ನು ಹಬ್ಬಿಸೋದಿಲ್ಲ. ಈಗ ಆ ಆ್ಯಪ್ ಬಗ್ಗೆ ಮಾತಾಡಿದ್ವಿ, ಆ ಆ್ಯಪ್ ಡೆಮೋ ಹೇಗಿರುತ್ತೆ ಅಂತ ಒಂದ್ಸಲ ನೋಡೋಣ ಬನ್ನಿ ವೀಕ್ಷಕರೇ. ವೀಕ್ಷಕರೇ, ಮೊದಲಿಗೆ ಇಲ್ಲಿ ನಾನು ಓಪನ್ ಮಾಡ್ತಾರಂಥದ್ದು, ನೀವು ಯಾರು ಆಪ್ರೇಟ್ ಮಾಡ್ತಿದ್ದೀರಾ ಅವ್ರ ಮೊಬೈಲಲ್ಲಿ ಅವ್ರ ಮೊಬೈಲಲ್ಲಿ ಲಾಗಿನ್ ಮಾಡಿ ಆಪ್ರೇಟ್ ಮಾಡೋಂಥದ್ದು. ಅಂದರೆ ಯಾರು ಮೊಬೈಲಲ್ಲಿ ಇನ್ಸ್ಟಾಲ್ ಮಾಡಿರ್ತೀರಾ ಅವ್ರ ಮೊಬೈಲ್ ಡೀಟೇಲ್ ಎಲ್ಲ ಕೂಡ ನಿಮ್ಮ ಮೊಬೈಲಲ್ಲಿ ನೀವು ಲಾಗಿನ್ ಮಾಡಿದ್ರೆ ನೀವು ಎಲ್ಲ ಡೀಟೇಲ್ ಕೂಡ ನಿಮ್ಮ ಮೊಬೈಲಲ್ಲಿ ಶೋ ಆಗುತ್ತೆ ವೀಕ್ಷಕರೇ. ಇಲ್ಲಿ ನೋಡ್ತಾ ಇರ್ಬೋದು, ಮೇಲ್ಗಡೆ ಇಲ್ಲಿ ವೈಫ್ ಅಂತ ಇಟ್ಕೊಂಡಿದ್ದೀನಿ ನೋಡಿ. ಇದು ವೈಫ್ ಅಂದರೆ ಇನ್ನೊಂದು ಮೊಬೈಲಲ್ಲಿ ಇನ್ಸ್ಟಾಲ್ ಅಂದರೆ ಒಂದು ವೈರಸ್ ಒಂದು ಆ್ಯಪ್ನ ಇನ್ಸ್ಟಾಲ್ ಮಾಡಿರೋದು. ಆ ಆ್ಯಪ್ ಇನ್ಸ್ಟಾಲ್ ಮಾಡಿದ್ರೆ ಆ್ಯಪ್ ಯಾವುದೇ ಕಾರಣಕ್ಕೂ ಕಾಣಿಸಲ್ಲ ವೀಕ್ಷಕರೇ. ಅವ್ರು ಎಲ್ಲೇ ಚೆಕ್ ಮಾಡಿದ್ರು ಕಾಣಿಸಲ್ಲ. ಅದು ಕೋಡಿಂಗ್ ಮುಖಾಂತರ ಒಂದು ಕೋಡ್ನ ಟೈಪ್ ಮಾಡಿದ್ರೆ ಮಾತ್ರ ಕೋಡಿಂಗಲ್ಲಿ ಓಪನ್ ಆಗುತ್ತೆ. ಇಲ್ಲಿ ನೋಡ್ತಾ ಇರ್ಬೋದು, ಮೇಲ್ಗಡೆ ವೈಫ್ ಅಂತಿದೆ ನೋಡಿ. ವೈಫ್ ಅನ್ನೋದು ಈ ಮೊಬೈಲಲ್ಲ, ಇನ್ನೊಂದು ಮೊಬೈಲ್ ವೀಕ್ಷಕರೇ. ಅಂದರೆ ಯಾರ ಮೊಬೈಲಲ್ಲಿ ಆ್ಯಪ್ ಇನ್ಸ್ಟಾಲ್ ಮಾಡಿರ್ತೀವೋ ಆ ಆ್ಯಪ್ ಡೀಟೇಲ್ ಎಲ್ಲ ನಿಮ್ಮ ಮೊಬೈಲಲ್ಲಿ, ನೀವೆಲ್ಲೇ ಕೂತ್ಕೊಂಡಿದ್ರು ಕೂಡ ನಿಮ್ಮ ಮೊಬೈಲಲ್ಲಿ ಆ ಮೊಬೈಲ್ ಡೀಟೇಲ್ನ ನೀವು ನೋಡ್ಬೋದು. ಇಲ್ಲಿ ನೋಡ್ತಾ ಇರ್ಬೋದು, ವೈಫ್ ಅಂತಂದರೆ ನಿಮ್ಮ ಇನ್ನೊಂದು ಮೊಬೈಲಲ್ಲಿ ಇನ್ಸ್ಟಾಲ್ ಮಾಡಿರೋಂಥದ್ದು. ಹಾಗೆ ಇಲ್ಲಿ ಕೆಳಗಡೆ ಸ್ಕ್ರಾಲ್ ಮಾಡ್ಕೊಂಡು ಬರ್ತಾ ಇದ್ದೀನಿ ನೋಡಿ ವೀಕ್ಷಕರೇ. ಇಲ್ಲಿ ಕಾಲ್ ಲಾಗ್ಸ್ ಅಂತಿದೆ. ಕಾಲ್ ಲಾಗ್ಸ್ ಅಂದರೆ ಇಷ್ಟು ಕಾಲ್ಸ್ ಬಂದಿರೋದು, ಹೋಗಿರೋದು, ಇನ್ಕಮಿಂಗು, ಔಟ್ ಗೋಯಿಂಗು ಮತ್ತು ಮಿಸ್ ಕಾಲ್ಸ್ ಪ್ರತಿಯೊಂದು ಕೂಡ ಇರುತ್ತೆ. ಬಟ್ ಈ ಕಾಲ್ ಲಾಗಲ್ಲಿ ಏನಪ್ಪ ಅಂತಂದ್ರೆ ನೀವು ಅಲ್ಲಿ ಆ ಮೊಬೈಲಲ್ಲಿ ಕಾಲ್ಸ್ ಮಾಡಿ ಅಲ್ಲಿ ಡಿಲೀಟ್ ಮಾಡಿದ್ರು ಕೂಡ ಇದರಲ್ಲಿ ಡಿಲೀಟ್ ಆಗಲ್ಲ ವೀಕ್ಷಕರೇ. ಲಾಗಿನ್ ಮಾಡಿ ನೋಡೋಂಥ ಮೊಬೈಲಲ್ಲಿ ಯಾವುದೇ ಕಾರಣಕ್ಕೂ ಡಿಲೀಟ್ ಆಗಲ್ಲ, ಹಾಗೆ ಇರುತ್ತೆ. ಮತ್ತೆ ಇಲ್ಲಿ ನೋಡ್ತಾ ಇರ್ಬೋದು, ಮೆಸೇಜಸ್ಸು ಮತ್ತು G P S G P S location ಕೂಡ ನೀವು ಎಲ್ಲೆಲ್ಲಿ ಹೋದ್ರಿ, ಎಲ್ಲಿ ಬಂದ್ರಿ, ಎಲ್ಲರೂ ಮೂವ್ ಆದರೆ ಸಾಕು, ಅಲ್ಲಿಂದ ಮೂವ್ಮೆಂಟು ಕೂಡ ಆಟೋಮೆಟಿಕ್ಕಾಗಿ ರೆಕಾರ್ಡ್ ಆಗ್ತಾ ಇರುತ್ತೆ ಅದು. ಮತ್ತು ಫೋಟೋ ಮತ್ತು ಇಮೇಜಸ್ಸು, ಅದರಲ್ಲಿ ಆ ಮೊಬೈಲಲ್ಲಿ ಎಷ್ಟು ಫೋಟೋಸ್ ಇಮೇಜಸ್ ಇಟ್ಕೊಂಡಿರ್ತಾರೆ ಅಷ್ಟು ಫೋಟೋ ಇಮೇಜಸ್ ಕೂಡ ಇಲ್ಲಿ ನೋಡ್ಬೋದಾಗಿದೆ. ಮತ್ತು ಕಾಲ್ ರೆಕಾರ್ಡಿಂಗ್ಸು ಕೂಡ ಇಲ್ಲಿ ಝೀರೋ ತೋರಿಸ್ತದೆ ವೀಕ್ಷಕ. ಈಗ ಇದು ಈ ಆ್ಯಪ್ನ ಜಸ್ಟ್ ಇನ್ಸ್ಟಾಲ್ ಮಾಡಿ ನಿಮಗೆ ತೋರಿಸ್ತಾ ಇರೋದ್ರಿಂದ ಈ ಇನ್ಸ್ಟಾಲ್ ಆದಮೇಲೆ ಯಾವುದೇ ಥರದಂಥ ಕಾಲ್ ಕೂಡ ಬಂದಿಲ್ಲ. ಸೊ ಅದರಿಂದ ರೆಕಾರ್ಡ್ ಆಗಿಲ್ಲ ವೀಕ್ಷಕರೇ. ಅದಾದ ನಂತರ ಇಲ್ಲಿ ನೋಡ್ತಾ ಇರೋದು ಆ್ಯಪ್ ಡೀಟೇಲ್, ಅಂದರೆ ನಿಮ್ಮ ಮೊಬೈಲಲ್ಲಿ ಎಷ್ಟು ಆ್ಯಪ್ಸ್ಗಳು ಇನ್ಸ್ಟಾಲ್ ಮಾಡ್ಕೊಂಡಿರ್ತೀರಾ, ಯಾವುದೇ ಥರ ಫೇಸ್ಬುಕ್ಕು, whatsapp, ಇನ್ಸ್ಟಾಗ್ರಾಮು, ನೀವು ಏನೇ ಆ್ಯಪ್ಗಳು ಇನ್ಸ್ಟಾಲ್ ಮಾಡಿದ್ರು ಅಷ್ಟು ಆ್ಯಪ್ ಡೀಟೇಲ್ ಕೂಡ ಇಲ್ಲಿ ಶೋ ಆಗುತ್ತೆ. ಅದಾದಮೇಲೆ ನೋಡ್ತಾ ಇರ್ಬೋದು ಸೋಷಿಯಲ್ ಮೀಡಿಯಾ ಅಂತಿದೆ ನೋಡಿ ವೀಕ್ಷಕರೇ. ಸೋಷಿಯಲ್ ಮೀಡಿಯಾ ಅಂತಂದರೆ ನೀವು ಫೇಸ್ಬುಕ್ಕು, ಇನ್ಸ್ಟಾಗ್ರಾಮು, ಟ್ವಿಟ್ಟರ್ ಈ ರೀತಿಯಾದಂಥ ಸೋಷಿಯಲ್ ಮೀಡಿಯಾಗಳು ನೀವೇನು ಆ್ಯಪ್ಗಳು ಬಳಸ್ತಾ ಇರ್ತೀರಾ, ಆ್ಯಪ್ ಡೀಟೇಲ್ ಎಲ್ಲ ಇದರಲ್ಲಿ ಶೋ ಆಗ್ತಾ ಇರುತ್ತೆ. ಅದಾದಮೇಲೆ ನೀವು ಕಾಂಟ್ಯಾಕ್ಟ್ ಅಂತಿದೆ ನೋಡಿ ವೀಕ್ಷಕರೇ. ಕಾಂಟ್ಯಾಕ್ಟ್ ಅಂದರೆ ಆ ಮೊಬೈಲಲ್ಲಿ ಎಷ್ಟು ಕಾಂಟ್ಯಾಕ್ಟ್ನ ಸೇವ್ ಮಾಡ್ಕೊಂಡಿರ್ತೀರಾ ಅಷ್ಟು ಕಾಂಟ್ಯಾಕ್ಟ್ಸ್ ಕೂಡ ಇಲ್ಲಿ ಶೋ ಆಗುತ್ತೆ ವೀಕ್ಷಕರೇ. ಈ ಲಾಗಿನ್ ಈ ಲಾಗಿನ್ I ಡಿನ ನೀವು ಮೊಬೈಲ್ಗಳಲ್ಲೂ ಯೂಸ್ ಮಾಡ್ಬೋದು, ಇಲ್ಲ ಲ್ಯಾಪ್ಟಾಪು ಇಲ್ಲ ಕಂಪ್ಯೂಟರ್ಗಳಲ್ಲೂ ಯೂಸ್ ಮಾಡ್ಬೋದು ವೀಕ್ಷಕರೇ. ಒಂದು ವೆಬ್ಸೈಟ್ ಲಿಂಕ್ ಇರುತ್ತೆ, ವೆಬ್ಸೈಟ್ನ ಓಪನ್ ಮಾಡಿ ಅಲ್ಲಿ ಲಾಗಿನ್ ಅಂತ ಇರುತ್ತೆ. ಲಾಗಿನಲ್ಲಿ ನೀವು ಯೂಸರ್ I D ಪಾಸ್ವರ್ಡ್ನ ಕ್ರಿಯೇಟ್ ಮಾಡ್ಕೊಂಡಿರಬೇಕು. ಅದನ್ನು ನೀವು ಕಾಮೆಂಟ್ನಲ್ಲಿ ನಿಮ್ಮ ಮೇಲ್ I D ತಿಳಿಸ್ಕೊಡಿ. ಆ ಮೇಲ್ ಐ ಡಿಗೆ ನಾವು ಲಿಂಕು ಮತ್ತು ಯಾವ ರೀತಿ ಅಪ್ಲೈ ಮಾಡಬೇಕು, ಯಾವ ರೀತಿ ಇನ್ಸ್ಟಾಲ್ ಮಾಡಬೇಕು, ನೀವು ಯಾವ ರೀತಿ ಯೂಸ್ ಮಾಡಬೇಕು ಅನ್ನೋ ಕಂಪ್ಲೀಟ್ ಮಾಹಿತಿಯನ್ನು ತಿಳಿಸ್ಕೊಡ್ತೀವಿ. ಹಾಗೆ ಮೇಲ್ಗಡೆ ಸ್ಕ್ರಾಲ್ ಮಾಡ್ಕೊಂಬಂದರೆ ಮೂರು ಲೈನ್ಸ್ ಇದೆ ಮೂರು ಲೈನ್ಸ್ ಇದೆ ನೋಡಿ ವೀಕ್ಷಕರೇ. ಇದನ್ನು ಕ್ಲಿಕ್ ಮಾಡಿದ್ರೆ ಇಲ್ಲಿ ನೋಡ್ತಾ ಇರ್ಬೋದು ಪ್ರತಿಯೊಂದು ಡೀಟೇಲ್ ಕೂಡ ಇಲ್ಲಿ ಶೋ ಆಗುತ್ತೆ. ಇಲ್ಲಿ call detail, S M S record, contact book ಮತ್ತು ಬ್ರೌಸಿಂಗ್ ಡೀಟೇಲ್ ಅಂತಿದೆ ನೋಡಿ ವೀಕ್ಷಕರೇ. ಹಿಸ್ಟ್ರಿ ಅಂತಿದೆ ನೋಡಿ ವೀಕ್ಷಕರೇ. ಇಲ್ಲಿ ಬ್ರೌಸಿಂಗ್ ಹಿಸ್ಟ್ರಿ ಅಂತಂದರೆ ನೀವು ಗೂಗಲ್ ಕ್ರೋಮ್ಗಳಲ್ಲಿ ಅಂದರೆ ನೀವು ಇಂಟರ್ನೆಟ್ಗಳಲ್ಲಿ ಯಾವ್ದಾದ್ರು ಒಂದು ವೀಡಿಯೋಗಳು ನೋಡಿದರೆ, ಕ್ರೋಮ್ ಆಗಿರ್ಬೋದು, ಬೇರೆ ವೆಬ್ಸೈಟ್ಗಳಾಗಿರ್ಬೋದು, ನೀವು ಓಪನ್ ಮಾಡಿ ಯಾವ್ದಾದ್ರು ಇಂಟರ್ನೆಟ್ ಇಲ್ಲ ಬೇರೆ ಯಾವ್ದಾದ್ರು ವೀಡಿಯೋಗಳು ಏನಾದರೂ ನೀವು ನೋಡಿದರೆ, ಇಲ್ಲ ವೆಬ್ಸೈಟ್ಗಳು ಓಪನ್ ಮಾಡಿದರೆ ಆ ಬ್ರೌಸಿಂಗ್ ಹಿಸ್ಟ್ರಿನಲ್ಲಿ ಕಂಪ್ಲೀಟ್ ಮಾಹಿತಿ ನೀವು ಏನೇನು ನೋಡಿದ್ದೀರಾ ಅನ್ನೋ ಅನ್ನೋ ಮಾಹಿತಿಗಳೆಲ್ಲ ತಿಳ್ಕೊಬೋದು. ಅದಾದ ನಂತರ ಇಲ್ಲಿ ಆ್ಯಪ್ಸ್ ಅಂತಿದೆ ನೋಡಿ ವೀಕ್ಷಕರೇ. ಅಂದರೆ ನಿಮ್ಮ ಮೊಬೈಲಲ್ಲಿ ಯಾವ್ಯಾವ ಆ್ಯಪ್ಗಳನ್ನ ಅಂದರೆ ಆ ಮೊಬೈಲಲ್ಲಿ ಯಾವ್ಯಾವ ಆ್ಯಪ್ಗಳನ್ನ ಇನ್ಸ್ಟಾಲ್ ಮಾಡ್ಕೊಂಡಿದ್ದೀರಾ ಅನ್ನೋ ಕಂಪ್ಲೀಟ್ ಡೀಟೇಲ್ ಕೂಡ ಇಲ್ಲಿ ಶೋ ಆಗುತ್ತೆ. ಅದಾದ ನಂತರ ಇಲ್ಲಿ ಡಿವೈಸ್ ಇನ್ಫಾರ್ಮೇಷನ್ ಅಂತಿದೆ ನೋಡಿ. ಡಿವೈಸ್ ಇನ್ಫಾರ್ಮೇಷನಲ್ಲಿ ಆ ಮೊಬೈಲ್ನಲ್ಲಿ ಅಂದರೆ ಇನ್ಸ್ಟಾಲ್ ಮಾಡಿರೋಂಥ ಮೊಬೈಲ್ನಲ್ಲಿ ವೈಫೈ ಆನ್ ಆಗಿದೆಯಾ, ಆನ್ ಆಗಿಲ್ಲ ಅಂದ್ರೂ ಆನ್ ಮಾಡ್ಕೋಬೋದು. ಮತ್ತು ಆ್ಯಪ್ ವರ್ಷನ್ ಎಷ್ಟಿದೆ, ಮತ್ತು ಬ್ಯಾಟ್ರಿ ಎಷ್ಟು ಪರ್ಸೆಂಟೇಜ್ ಬ್ಯಾಟ್ರಿ ಇದೆ, ಮತ್ತು ಮಾಡಲ್, G P S tracker ಆಫಲ್ಲಿ ಇದೆ, ಬೇಕಿದ್ರೆ ಆನ್ ಮಾಡ್ಕೋಬೋದು. ಇಂಥ ಈ ಥರ ಆ ಮೊಬೈಲಲ್ಲಿ ಡೇಟಾ ಆನ್ ಆಗಿದೆಯಾ, ಬ್ಯಾಟ್ರಿ ಲೆವೆಲ್ ಏನಿದೆ ಅಂತೆಲ್ಲ ಕಂಪ್ಲೀಟ್ ಮಾಹಿತಿನ ಚೆಕ್ ಮಾಡ್ಕೋಬೋದು. ಅದಾದ ನಂತರ ಇಲ್ಲಿ ನೋಡ್ತಾ ಇರ್ಬೋದು ಕಾಲ್ ರೆಕಾರ್ಡಿಂಗ್ಸ್ ಅಂತಿದೆ ನೋಡಿ. ನೀವು ಕಾಲ್ ಏನಾರು ಮಾಡಿದ್ರೆ ಇಲ್ಲ ಕಾಲ್ ಬಂದಿದ್ರೆ ಇದು ಆಟೋಮೆಟಿಕ್ ಆಗಿ ನಿಮ್ಮ ಇಲ್ಲಿ ವೆಬ್ಸೈಟಲ್ಲಿ ರೆಕಾರ್ಡ್ ಆಗ್ತಾ ಇರುತ್ತೆ. ಬಟ್ ಅಲ್ಲಿ ಯಾವುದೇ ರೀತಿ ಶೋ ಆಗಲ್ಲ, ಅವ್ರಿಗೆ ರೆಕಾರ್ಡ್ ಆಗ್ತಾ ಇದೆಯಾ ಇಲ್ವಾ ಅಂತ ಯಾವ ರೀತಿ ಶೋ ಆಗಲ್ಲ, ಬಟ್ ಇಲ್ಲಿ ರೆಕಾರ್ಡ್ ಆಗ್ತಾ ಇರುತ್ತೆ ಇದು. ಅದಾದ ನಂತರ ಇಲ್ಲಿ ನೋಡ್ತಾ ಇರ್ಬೋದು ಸೋಷಿಯಲ್ ಮೀಡಿಯಾ ರಿಸೀವ್ಡ್ ಮತ್ತೆ ಸೋಷಿಯಲ್ ಮೀಡಿಯಾ ಸೆಂಡ್ ಅಂತ ಇರುತ್ತೆ ನೋಡಿ. ಇದರಲ್ಲಿ ನೀವು ಇದು ಓಪನ್ ಮಾಡಿದ್ರೆ whatsapp, ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಯಾವುದೇ ರೀತಿಯಾದಂಥ ಸೋಷಿಯಲ್ ಮೀಡಿಯಾ ಆ್ಯಪ್ಗಳೇನಿರುತ್ತೆ, ಆ್ಯಪ್ಗಳಲ್ಲಿ ನೀವು ಏನೇ ಕಾಲ್ಸ್ ಮಾಡಿರ್ಬೋದು ಇಲ್ಲ ವೀಡಿಯೋ ಕಾಲ್ಸ್ ಆಗಿರ್ಬೋದು, ನೋಡ್ತಾ ಇರ್ಬೋದು ಸ್ಕೈಪು, ಟೆಲಿಗ್ರಾಮ್ ಪ್ರತಿಯೊಂದು ಆ್ಯಪ್ಗಳಲ್ಲೂ ಕೂಡ ನೀವು ಏನಾದ್ರು ಚಾಟಿಂಗ್ ಮಾಡಿದರೆ, ಕಾಲಿಂಗ್ಸ್ ಮಾಡಿದರೆ, ವೀಡಿಯೋ ಕಾಲ್ ಮಾಡಿದರೆ ಪ್ರತಿಯೊಂದು ಕೂಡ ಇಲ್ಲಿ ಚೆಕ್ ಮಾಡ್ಕೋಬೋದು. ಅಂದರೆ ಆಟೋ ರೆಕಾರ್ಡ್ ಆಗ್ತಾ ಇರುತ್ತೆ ವೀಕ್ಷಕರೇ. ಅಲ್ಲಿ ನೀವು ಏನೇ ಮಾಡ್ತಾ ಇರಲಿ ಇಲ್ಲಿ ವೆಬ್ಸೈಟ್ನಲ್ಲಿ ಆಟೋ ರೆಕಾರ್ಡ್ ಆಗ್ತಾ ಇರುತ್ತೆ. ಇದು ಒಂದು ಪೇಯ್ಡ್ ವರ್ಷನ್ ವೀಕ್ಷಕರೇ. ಅಂದರೆ ನೀವು ಮಂತ್ಲಿ ಪೇಮೆಂಟ್ ಮಾಡಬೇಕಾಗುತ್ತೆ. ಆದರೆ ಒಂದು ತಿಂಗಳಿಗೆ ನಿಮಗೆ ಫ್ರೀ ವರ್ಷನ್ ಕೊಟ್ಟಿರ್ತಾರೆ. ಆ ಫ್ರೀ ವರ್ಷನಲ್ಲೇ ಇಷ್ಟು ನೀವು ಏನೇನೋ ಚೆಕ್ ಮಾಡಬೇಕು, ಅವ್ರ ಬಂಡವಾಳನ ಬಯಲು ಮಾಡಬೇಕು ಅಂತಿದ್ರೆ ಒಂದೇ ತಿಂಗಳ ಗ್ಯಾಪ್ನಲ್ಲಿ ಇಷ್ಟು ಬಂಡವಾಳ ಕೂಡ ಬಯಲು ಮಾಡ್ಬೋದು ವೀಕ್ಷಕರೇ. ಈಗ ಈ ಆ್ಯಪ್ ನೋಡಿದ್ರಲ್ಲ ವೀಕ್ಷಕರೇ, ಇದು ಪೇಯ್ಡ್ ವರ್ಷನ್. ಪೇಯ್ಡ್ ವರ್ಷನ್ ಅಂದರೆ ಪ್ರತಿ ತಿಂಗಳು ಅಮೌಂಟ್ ಕಟ್ಟಬೇಕಾಗಿರುತ್ತೆ. ಆದರೆ ಇದು ಒಂದು ತಿಂಗಳು ಸ್ಟಾರ್ಟಿಂಗಲ್ಲಿ ಯಾರು ರಿಜಿಸ್ಟರ್ ಮಾಡ್ಕೊಂಡಿರ್ತಾರೆ ಅವ್ರಿಗೆ ಒಂದು ತಿಂಗಳು ಅವಕಾಶ ಕೊಡ್ತಾರೆ. ಅಂದರೆ ಕರೆಕ್ಟಾಗಿ ವರ್ಕ್ ಆಗುತ್ತಾ ಇಲ್ವಾ ಅಂತ ಚೆಕ್ ಮಾಡ್ಕೊಳ್ಳಿ ಅಂತ ಒಂದು ತಿಂಗಳು ಟ್ರಯಲ್ ವರ್ಷನ್ ಅಂತ ಇರುತ್ತೆ. ಆ ಟ್ರಯಲ್ ವರ್ಷನ್ನಲ್ಲೇ ಬಂಡವಾಳಗಳನ್ನ ಬಯಲು ಮಾಡುವುದು ವೀಕ್ಷಕರೇ. ಈ ಆ್ಯಪ್ನ ನಿಮಗೆ ಪಬ್ಲಿಕ್ನಲ್ಲಿ ತೋರಿಸ್ತಾ ಇಲ್ಲ ವೀಕ್ಷಕರೇ, ಅಂದರೆ ಈ ಯೂಟ್ಯೂಬ್ ಚಾನಲ್ ನಿಮಗೆ ತೋರಿಸ್ತಾ ಇಲ್ಲ. ಈ ಆ್ಯಪ್ ಲಿಂಕ್ ಬೇಕು ಮತ್ತು ಆ್ಯಪ್ ಡೀಟೇಲ್ ಯಾವ ರೀತಿ ಇನ್ಸ್ಟಾಲ್ ಮಾಡಬೇಕು ಅಂತ ತಿಳ್ಕೊಬೇಕಾದ್ರೆ ನೀವು ಕಾಮೆಂಟ್ನಲ್ಲಿ ನಿಮ್ಮ ಮೇಲ್ I D, ಅಂದರೆ ಏನಿರುತ್ತೆ ನಿಮ್ಮದು ಮೇಲ್ I D ನೀವು ಕಳಿಸ್ಕೊಟ್ರೆ ಆ ಮೇಲ್ I ಡಿಗೆ ನಾವು ಆ ಲಿಂಕು ಮತ್ತು ಯಾವ ರೀತಿ ಇನ್ಸ್ಟಾಲ್ ಮಾಡಬೇಕು ಅನ್ನೋ ಡೀಟೇಲ್ನ ಸೆಂಡ್ ಮಾಡ್ತೀವಿ. ಆವಾಗ ನೀವು ಆ ಆ್ಯಪ್ನ ಯಾವ ರೀತಿ ಇನ್ಸ್ಟಾಲ್ ಮಾಡಬೇಕು ಅಂತ ಇನ್ಸ್ಟಾಲ್ ಮಾಡಿಕೊಂಡು ಇದನ್ನು ಅಪ್ಲೈ ಮಾಡ್ಕೋಬೋದು ವೀಕ್ಷಕರೇ. ಆದರೆ ನೀವು ಕಾಮೆಂಟ್ನಲ್ಲಿ ತಿಳಿಸೋಕ್ಕೆ ಮುಂಚೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಒಂದು ಲೈಕು ಮತ್ತು ಸಬ್ಸ್ಕ್ರೈಬ್ ಮಾಡಿಕೊಂಡು ನೀವು ಕಾಮೆಂಟ್ನಲ್ಲಿ ನಿಮ್ಮ ಮೇಲ್ ಐ ಡಿನ ಕಳಿಸಿ, ನಾವು ಇಮಿಡಿಯೇಟ್ಲಿ ನಿಮಗೆ ಆ ಲಿಂಕ್ ಆ ಲಿಂಕು ಮತ್ತು ಯಾವ ರೀತಿ ಇನ್ಸ್ಟಾಲ್ ಮಾಡಬೇಕು ಅನ್ನೋದನ್ನು ಕಳಿಸ್ಕೊಡ್ತೀವಿ ವೀಕ್ಷಕರೇ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ನಮ್ಮ ಯೂಟ್ಯೂಬ್ ಚಾನಲ್ ಬೆಳೆಯೋದಕ್ಕೆ ಸಪೋರ್ಟ್ ಮಾಡಿ ವೀಕ್ಷಕರೇ. ಈ ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು. Thank you, thank you for watching.